ಎಲ್ರಿಗೂ ನಮಸ್ಕಾರ. Nimma Halli Madhu YouTube channel ನೋಡ್ತಾರೋ ಎಲ್ಲ ನಮ್ಮ ಪ್ರೇಕ್ಷಕರಿಗೆ, ನಮ್ಮ ಕರ್ನಾಟಕ ಜನತೆಗೆ, ಅದರಲ್ಲೂ ನಮ್ಮ ರೈತರಿಗೆ ಇವತ್ತು ಸತ್ಯವನ್ನು ತಿಳಿಸೋರು ಕಡಿಮೆ ಜನ ಆಗಿರೋದ್ರಿಂದ ಯೂಟ್ಯೂಬ್ಗಳಲ್ಲಿ ಅದರಲ್ಲಿ ಹತ್ತು ಲಕ್ಷ ಬರ್ತದೆ, ಇದರಲ್ಲಿ ಇಪ್ಪತ್ತು ಲಕ್ಷ ಬರ್ತದೆ, ಅದು ಬರ್ತದೆ ಇದು ಬರ್ತದೆ ಅಂತ ಹೇಳಿ ಹೇಳಿ ಜನಗಳಿಗೆ ಪಾಪ ಅವರು ಯಾವ ಕೃಷಿ ಮಾಡಬೇಕು ಅನ್ನೋದನ್ನೇ ಮರ್ತ್ಬಿಟ್ಟವ್ರೆ. ಯಾವುದು ಕೈ ಹಾಕಬೇಕು, ಇಲ್ಲ ಯಾವುದನ್ನು ಯೂಸ್ ಮಾಡಬೇಕು, ಯಾವುದು ಆರ್ಗ್ಯಾನಿಕ್ ಕೃಷಿ ಮಾಡಬೇಕು ಅನ್ನೋದನ್ನೇ ಮರ್ತ್ಬಿಟ್ಟು ಕೊನೆಗೆ ಯಾವುದೂ ಬೇಡ ಕಣಪ್ಪ, ನಮ್ಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಒಂದು ಲಕ್ಷ ಕೂಡ ಸಂಬಳನೇ ಸಾಕು ಅಂದ್ಬಿಟ್ಟು ತಮ್ಮ ಜಮೀನು ಬಿಟ್ಟು ತಾವೇ ಹೊಂಟೋಗ್ಬಿಡ್ತಾ ಇದಾರೆ. ಇದು ಆಗೋದು ಬೇಡ ಅಂತಲೇ ಇಂಚಿಂಚು ಮಾಹಿತಿ Nimma Halli Madhu YouTube channel ನಿಮಗೋಸ್ಕರನೇ ಇದನ್ನು ಮುಡಿಪಾಗಿಟ್ಟಿದ್ದೀನಿ ಈ ಚಾನಲ್ನ. ನಮ್ಮ ಪ್ರೇಕ್ಷಕರಿಗೆ ಎಲ್ಲೂ ಕೂಡ ದಿಕ್ಕು ತಪ್ಪಿಸೋ ಕೆಲಸ ಆಗಲ್ಲ. ಯಾಕೆಂದರೆ ಫಸ್ಟು ಈ ಮರದ ಬೆಳವಣಿಗೆಯಿಂದ ಹಿಡಿದು ಇದಕ್ಕೆ ಏನೇನು ಮಾಡ್ತಾಯಿದ್ದೀನಿ, ನೇಚರ್ ನೇಚರಲ್ಲಿರೋದನ್ನ ಹೆಂಗೆ ಉಪಯೋಗಿಸ್ಕೊಂಡು ಖರ್ಚಿಲ್ದೇ ಆರಂಭ ನಾವು ಹೆಂಗೆ ಮಾಡ್ಬೋದು, ನಮ್ಮ ದುಡ್ಡು ಹೆಂಗೆ ಉಳೀತದೆ ಅನ್ನೋದನ್ನ ನಾನು ಹೇಳಬೇಕು, ಸತ್ಯವನ್ನು ತಿಳಿಸ್ಬೇಕು ಅಂತ Nimma Halli Madhu YouTube channel ಮಾಡಿ ಎರಡು ತಿಂಗಳಾಯಿತು. ಇಲ್ಲಿವರೆಗೆ ಮುನ್ನೂರು ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಎರಡು ತಿಂಗಳಿಗೆ. ಅವ್ರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನ ಸ್ಟಾರ್ಟ್ ಮಾಡ್ತೀನಿ. ಸುಳ್ಳು ತದಕ್ಲು ಹೇಳೋದು, ಅದರಲ್ಲಿ ಹತ್ತು ಲಕ್ಷ ಆಯ್ತದೆ, ಇದರಲ್ಲಿ ಇಪ್ಪತ್ತು ಲಕ್ಷ ಆಯ್ತದೆ ಅನ್ನೋದು ಹೇಳೋದು ಇಲ್ಲಿ ಬರಲ್ಲ. ಇಲ್ಲಿ ಹೆಂಗೆ ಬರುತ್ತೆ, ಯಾವ ರೀತಿ ಮಾಡಿದ್ರೆ ನಾವು ದುಡ್ಡನ್ನು ಉಳಿಸ್ಬೋದು. ಯಾಕೆಂದರೆ ಈ ಹಾಳಮನೆಯವನು ಯಾವುದೋ ಡಬ್ಲ್ಯೂ ಎಚ್ ಒ ಅವ್ನು ಯಾವ ನನಗೆ ಗೊತ್ತಿಲ್ಲ, ಅವ್ನಿಗೆ ಇಂಗ್ಲೀಷು ಬರೋಕಿಲ್ಲ ನಂಗೆ ಹೇಳೋಕ್ಕೆ. ನನ್ನ ಮಕ್ಕಳು ಎ ಸಿ ರೂಮಲ್ಲಿ ಕೂತ್ಕೊಂಡು ಬ್ಯಾನ್ ಅಂತ ಎರಡು ಮಾತಲ್ಲಿ, ಅಡಿಕೆ ಬ್ಯಾನ್ ಅಂತ ಎರಡು ಮಾತಲ್ಲಿ ಹೇಳ್ಬಿಡ್ತಾರೆ. ಅವ್ರಿಗೆ ಯಾವ ಥರ ಹೊಡಿಬೇಕು ಏನು ಅಂತ ಗೊತ್ತಾಗ್ತಲ್ಲ. ಯಾಕೆಂದರೆ ಹೇಳ್ಬಿಟ್ರು ವಿಶ್ವಸಂಸ್ಥೆ ಏನು ಹೇಳ್ಬಿಡ್ತು ಅಡಿಕೆ ಬ್ಯಾನ್ ಅಂತ. ಈ ಎಣ್ಣೆ ಆಮೇಲೆ ಈ ಸಿಗರೇಟು ಆಳು ಮೂಳು ಅಂದ್ಬಿಟ್ಟು ಏನೇನೋ ಅವೇ ಬರೋಬರ್ ಬರೋ ರೋಗಗಳು ಯುವಕರುಗಳು ಮದ್ಯಪಾನಕ್ಕೆ ಅದಕ್ಕೆ ಇದಕ್ಕೆ ಚಟಗಳಿಗೆ ತುತ್ತಾಗಿ ಇವತ್ತು ತಮ್ಮ ಇಡೀ ಜೀವನನ ಕಳ್ಕೊತಾದ್ರೆ ಅಂಥವೆಲ್ಲ ನೀವು ಬ್ಯಾನ್ ಮಾಡಲ್ಲ. ಇದು ರೈತರು ಏನೋ ಈ ಬೆಳೆದಿರೋ ಬೆಳೆಗಳಿಗೆ ಸರಿಯಾದ ರೈಟು ಸಿಗಲಿಲ್ಲ, ಆಳುಗಳು ಲೇಬರ್ಗಳು ಸಿಗ್ತಾಯಿಲ್ಲ, ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಇವತ್ತು ಆ ಕೆಲಸ ಮಾಡೋ ಶಕ್ತಿನೂ ಕುಗ್ಗಿಸ್ಬಿಟ್ಟಿದ್ದೀರ ಯುವಕರುಗಳಲ್ಲಿ. ಅದೇನೋ ಆಳು ಮೂಳು ತಿನ್ಸಿಸಿ ಟಿ ವಿ ಆನ್ ಮಾಡಿದ್ರೆ ಸಾಕನಪ್ಪ, ಮಮ್ಮಿ ಅನ್ಕೊಂಬರ್ತದೆ ಮಗು, ಇದು ತಿನ್ನಿ ಈ ಪ್ರಾಡಕ್ಟ ಅಂತ. ಆ ಆ ಮಕ್ಳುಗಳಿಗೆ ಟಿ ವಿನೇ ಬೇಡ ಅಂತ ಟಿ ವಿನೂ ಮನೇಲಿ ಮಡಗಿಲ್ಲ ನಾನು. ಯಾಕೆಂದರೆ ಆ ಟಿ ವಿ ಆನ್ ಮಾಡಿದ್ರೆ ಅತ್ತಗಳು ಇತ್ತಗಳು ಇತ್ತಗಳು ಅತ್ತಗಳು ಅನ್ನೋದು ಬರೀ ಇದೇ ಬರ್ತದೆ ಹೊರ್ತು ಇನ್ನೇನೂ ಬರೋಲ್ಲ. ಅಲ್ಲಿ ಒಳ್ಳೆ ಪದಾರ್ಥ ಏನಾರು ತಗೊಳ್ಳಿ ಅಂತ ಬರ್ತದ? ಏನೂ ಬರೋಲ್ಲ. ಆ ಟಿ ವಿನೂ ಮಡಗಿಲ್ಲ ಮನೇಲಿ. ಇನ್ನೂ ಒಬ್ಬರು ಆ ಶತ್ರುಗಳಾದರೆ ಅದ್ರೊಳಗೆ ಇನ್ನೊಬ್ರು ಶತ್ರುಗಳು ಬರ್ತಾರೆ, ಅವ್ರ ಕೈ ಮುಗಿದು ನಮಸ್ಕಾರ ಮಾಡ್ಕೋಬೇಕು ನಾನು. ಬರೀ ಹೇಳಿದ್ನೇ ಹೇಳಿ ಹೇಳಿದ್ನೇ ಹೇಳಿ ಹೇಳಿದ್ನೇ ಹೇಳಿ ತಲೆಗೆ ಹುಳ ಬಿಟ್ಟು ಕೊನೆಗೆ ಅವರು ಯಾವುದು ಬೇಡ ಅಂದ್ಬಿಟ್ಟು ಅವನು ಕೂತ್ಕೊಂಡು ಟಿ ವಿ ಆಫ್ ಮಾಡ್ಕೊಂಡು ಮನೆಗೆ ಹೊಂಟೋಗ್ಬಿಡ್ಬೇಕು. ಆ ಲೆವೆಲ್ ಮಾಡ್ಬಿಟ್ಟವ್ರೆ ಇವತ್ತು. ಮನೇಲಿ ಕೂತ್ಕೊಳ್ಳೋಕ್ಕೂ ನೆಮ್ಮದಿ ಇಲ್ಲ ಸ್ವಾಮಿ, ಟಿ ವಿ ಆನ್ ಮಾಡ್ಕೊಂಡು ಕೂತ್ಕೊಂಡು ಟಿ ವಿ ನೋಡೋಕ್ಕೂ ನೆಮ್ಮದಿ ಇಲ್ಲ, ಹಂಗಾಗ್ಬಿಟ್ಟೈತೆ. ಒಳ್ಳೊಳ್ಳೆ ಪಿಕ್ಚರ್ಗಳು ಬರ್ತದೆ ಹಿಂದೆ ಎಲ್ಲ, ರಜಾಗಳಲ್ಲಿದ್ದಾಗ ನಾವು ಒಂದು ಪಿಕ್ಚರ್ ನೋಡೋಕ್ಕೆ ನಿಜ ಹೇಳ್ತೀವಿ, ಕಾಂಪೌಂಡ್ ಗಿಂಪೌಂಡ್ ಹಾರಿ ಎಲ್ಲೆಲ್ಲೋ ಪಕ್ಕದ ಮನೆ ಒಳಗೆ ಹಾರಿ ಆ ಭಾನುವಾರ ಎಷ್ಟೊತ್ತಿಗೆ ಬಂದದೊಂದು ಕಾಯ್ತಾ ಇದ್ದೋ. ರಾಜ್ಕುಮಾರ್ದು ಫಿಲಮ್ಗಳು, ಆ ಫಿಲಮ್ಗಳು, ಈ ಫಿಲಮ್ಗಳು, ಒಳ್ಳೊಳ್ಳೆ ಮೆಸೇಜ್ ಇರೋವು. ಭೂಮಿ ಬಂಗಾರದಂಥ ಮನುಷ್ಯ, ಎಂಥ ಹೆಸ್ರುಗಳು ಸ್ವಾಮಿ ಇವತ್ತು ಅವೇ ಹೆಸ್ರುಗಳು. ದಾಸ, ಶಾಸ್ತ್ರಿ, ಇಂಥ ಹೆಸ್ರುಗಳು ಏನು ಸಮಾಜಕ್ಕೂ ಅಂದರೆ ಪಿಕ್ಚರ್ ಕಂಟೆಂಟ್ ಇಟ್ಕೊಂಡು ಯುವಕರುಗಳು ಆ ರೀತಿ ಆಗಕ್ಕೆ ಹೋಗ್ಬೇಡಿ. ಆಮೇಲೆ ಇನ್ನೊಂದು ಪಿಕ್ಚರ್ ನೋಡ್ಕೊಬರ್ಬೇಕಾವ್ರನ್ನ ಕೆಣ್ಕಕ್ಕಾದದ ಅಂತ ಪಿಕ್ಚರ್ಗಳ ಏಯ್ ಅಂತಾರೆ ಎಲ್ಲರೂ, ಆ ರೀತಿ ಬಾಡಿ ಇಮೇಜ್ ಬಂದ್ಬಿಟ್ಟಿರ್ತದೆ. ಬಟ್ ಈ ಕೃಷಿಲಿ ಇವೆಲ್ಲ ಯಾಕೆ ಬರ್ತದೆ ವಿಷಯಗಳು ಅಂದರೆ, ಏನೋ ಹೇಳಕ್ಕೆ ಹೋಗ್ಬಿಟ್ಟು ಎಲ್ಲೆಲ್ಲೋ ಹೊರ್ಟೋಯ್ತೀವಿ, ವಿಷಯಗಳು ತುಂಬ ಅವೆ. ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ನೋಡಿ, ಇಲ್ಲಿ ಸಾವಿರಾರು ಕೆ ಜಿ ಟನ್ಗಟ್ಟಲೆ ಗೊಬ್ಬರ ಇದೆ. ಇದೆಲ್ಲ ನಾನು ಉಡ್ಸಿರೋದಲ್ಲ ಸ್ವಾಮಿ, ನಾನು ಹಾಕಿ ಉಡ್ಸಿರೋದಲ್ಲ ಅನ್ಕೊಬಿಟ್ಟಿರಿ. ಸಾವಿರಾರು ಟನ್ ಕೆ ಜಿ ಗಟ್ಟಲೆ ಇದೆ ಇಲ್ಲಿ. ಈ ಗೊಬ್ಬರನ ಆ ಮಿಷಿನ್ ಇಟ್ಕೊಂಡಿದೀವಿ, ಬ್ರಷ್ ಕಟ್ಟರು, ಅದ್ರಲ್ಲಿ ಹೊಡೆದ್ಬಿಟ್ಟು ಬರೇ ಒಂಚೂರು ಮುಂದೆ ತೋಟ ವಿಡಿಯೋ ಮಾಡ್ಕೊಂಡು ಬರ್ಬಿಡ್ತೀವಿ. ತಗೋಬಾ ತಗೋಬಾ, ನಿಧಾನ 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 ನಿಧಾನ. ನನ್ನ ಹೆಂಡ್ತಿನ ಕ್ಯಾಮ್ರಾಮ್ಯಾನು, ಹಾಂ ಅದ್ಭುತ ಕ್ರಿಯೇಟಿವು. ಇಲ್ಲಿ ನೋಡಿ, ಬಾರ ಹತ್ರಕ್ಕೆ. ನಿಮಗೆ ಸತ್ಯಗಳು ಯಾಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ನೋಡಿ, ಬೆಳಗ್ಗೆ ಹೋಗಿ ಬೆಳಗ್ಗೆ ಕೋಳ್ಕೋಗೋದ್ಕೆಯ ಒಂದು ಅಂಗಡಿ ಬಾಗಿಲು ತೆಗೆದಿರ್ತಾನೆ ಬೆಳಗ್ಗೆನೆ, ಕಾಳು ಅಂಗಡಿಗೆ ಹೋಗ್ಬಿಟ್ಟು ನೋಡಿ, ಉಳ್ಳಿ, ಸೆಣಬು, ಡಯಂಚ, ಆಮೇಲೆ ನವಣೆ, ಎಳ್ಳು, ಎಣ್ಣೆ ಕಾಳುಗಳಾಗಿರೋ ಜೋಳ, ಆಮೇಲೆ ತುಂಬ ವೆರೈಟಿ ಕಾಳು, ಅವರೆಕಾಳು, ಹಾಂ ತಡ್ನಿ, ಸೆಣಬು, ಎಲ್ಲ ಕಾಳನ್ನು ವೆರೈಟಿಗಳ್ನ ಈ ಉಳುಮೆ ಮಾಡೋಕ್ಕಿಂತ ಮುಂಚೆ ನಾವು ಬ್ರಷ್ ಕಟ್ಟರು ಹೊಡೆಯೋಕ್ಕಿಂತ ಹೊಡೆಯೋಕ್ಕಿಂತ ಮುಂಚೆ ಎರ್ಚ್ಬಿಡ್ತೀವಿ. ಯಾವ ಉಳುಮೆನೂ ಬೇಕಾಗಿಲ್ಲ ಸ್ವಾಮಿ. ಅದ್ಭುತವಾಗಿ ನೋಡಿ, ಇಲ್ಲಿ ಒಳಗಡೆ ಉಳ್ಳಿ ಎಲ್ಲ ಹುಟ್ಟಿತ್ತು. ಉಳ್ಳಿ ಇಲ್ಲಿ ನೋಡಿ, ಹೋಸಲಿ ಹಾಕಿರೋ ತೊಗರಿ ಗಿಡ ಹುಸಿ ಹುಟ್ಟಿದಾವ, ತೊಗರಿ ಗಿಡ ಹುಟ್ಟೈತೆ, ಎಲ್ಲ ಹೋಸಲಿ ಹಾಕಿರೋದೆಲ್ಲ ಉಳ್ಳಿ ಗಿಳ್ಳಿ ಎಲ್ಲ ಇದ್ರೊಳಗೆ ಇದೆ. ಯಾಕೆ ಸುಮ್ಮನೆ ಅನಾವಶ್ಯಕವಾಗಿ ಉಳುಮೆ ಮಾಡ್ತೀರಾ, ಯಾಕೆ ಗೊಬ್ಬರ ತಂದು ಹಾಕ್ತಿದ್ದೀರಾ ಗೊತ್ತಿಲ್ಲ. ಸಾವಿರಾರು ಮರಗಳಿಗೆ ಇವತ್ತು ಇಷ್ಟೇ ಮಾಡಬೇಕಾಗಿರೋದು. ಎಲ್ಲ ನೋಡಿ, ನಾನು ಒಂದು ಎಕರೆ ತೋಟ ಐತೆ ಕಂಪ್ಲೀಟ್, ಒಂದೊಂದು ಮರನೂ ಬೇಕಾದ್ರೆ ನಿಮಗೆ ಸಾಕ್ಷಿ ಹೇಳ್ತಾವೆ ಇಲ್ಲಿ ಬಂದರೆ ನೀವು ಸ್ಪಾಟ್ಗೆ. ಅಷ್ಟು ಅದ್ಭುತವಾಗಿ ಅಡಿಕೆ ತೋಟಗಳು ಬರ್ತೈತೆ. ಯಾಕೆ ನೀವು ಹೊರಗಡೆಯಿಂದ ಕೆಮಿಕಲ್ಗಳು ತರೋದು ಹಾಕೋದು, ಕೊಡಕೆ ಗೊಬ್ಬರಗಳು ಏಡ್ಸೋದು, ಅನಾವಶ್ಯಕವಾಗಿ ಖರ್ಚು ಮಾಡಿಕೊಂಡು ನಿಮ್ಮ ಕೆಸೆಯಲ್ಲಿರೋ ದುಡ್ಡನ್ನ ಅನ್ಯಾಯವಾಗಿ ಹಾಳು ಮಾಡ್ಕೋತಾ ಇದ್ದೀರಾ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಯಾರೂ ಕೂಡ ನಿಮಗೆ ತಗಪ್ಪ ಅಂತ ನೀವು ಕಷ್ಟದಲ್ಲಿ ಬಿದ್ದಿದ್ದಾಗ ಒಂದು ರೂಪಾಯಿನೂ ತಗೊಳ್ಳಿ ಅಂತ ನಿಮಗೆ ಕೊಡೋರು ಯಾರೂ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಇದು ಆಗಲೇ ಎರಡನೇ ಎಪಿಸೋಡು. ನಾನು ಮುಂಚೆನೇ ನಿಮ್ಮ ಮೊದಲೇ ವೀಡಿಯೋ ನಾನು ಹಾಕಿದ್ದೀನಿ Nimma Halli Madhu ಯೂಟ್ಯೂಬ್ ಚಾನಲಲ್ಲಿ. ನೋಡಿ ಯಾವ ರೀತಿ ನಾಲ್ಕು ಪ್ರೊಸೆಸರ್ಗಳ ನಾಲ್ಕು ನಿಯಮಗಳನ್ನ ಕಡ್ಡಾಯವಾಗಿ ಪಾಲಿಸಲೇಬೇಕು ಈ ಕೆಲಸದಲ್ಲಿ. ಅಡಿಕೆ ಮರಗಳು ಚೆನ್ನಾಗಿ ಬರಬೇಕು ಅಂದರೆ ಮಳೆಗಾಲದಲ್ಲಿ ಮಳೆ ಬಿದ್ದಾಗ ಸತ್ತೆ ಎಲ್ಲ ತುಂಬ ಇರ್ತದೆ. ಇನ್ನೇನು ಈಗ ಚಳಿಗಾಲ ಸ್ಟಾರ್ಟ್ ಆಯ್ತದೆ, ಅದಕ್ಕಿಂತ ಮುಂಚೆ ಈಗ ಮಳೆ ಹುಯ್ತಾ ಇದೆ. ಈಗ ನಾವೇನು ಮಾಡ್ತಾ ಇದೀವಿ, ಎರಚ್ಬಿಡ್ತಾ ಇದೀವಿ. ಇದು ಬರೋಕ್ಕೆ ಮಿನಿಮಮ್ ಎರಡು ತಿಂಗಳು ಮೂರು ತಿಂಗಳು ಬೇಕು. ಮೂರು ತಿಂಗಳು ಅದಕ್ಕೆ ನೀವು ಯಾವ ತಿಂಗಳು ಹೋಗಿರ್ತದೆ? ಮಾರ್ಚಿ, ಜನವರಿ, ಮಾರ್ಚಿ, ಡಿಸೆಂಬರ್ ಎಂಡು, ಮಾರ್ಚಿ, ಏಪ್ರಿಲ್ಲು, ಫೆಬ್ರವರಿ ಹೆವಿ ಬಿಸಿಲಿರ್ತದೆ ಆ ಟೈಮಲ್ಲಿ. ಆ ಹೆವಿ ಬಿಸಿಲಿದ್ದಾಗ ಅಷ್ಟೊತ್ತಿಗೆ ನಿಮ್ಮ ಕಾಳುಗಳು ಅದ್ಭುತವಾಗಿ ಕಾಡು ಸೃಷ್ಟಿಯಾಗಿರ್ತದೆ ಇಲ್ಲಿ. ಆಗ ನಿಮ್ಮ ಮರಗಳು ಲವಲವಿಕೆಯಿಂದ ಇರುತ್ತೆ. ಏಕದಳದಲ್ಲಿ ದ್ವಿದಳ ಅನ್ನೋ ಕಾನ್ಸೆಪ್ಟಲ್ಲಿ ನಾನು ತೋಟ ಮಾಡ್ತಾ ಇರೋದು. ಇದ್ರ ಜೊತೆಗೆ ಇಷ್ಟು ಈ ಮಡ್ಕ ಈಗ ನೀವು ಹೇಳ್ಬೋದು ಸರ್ ಬಹು ಬೆಳೆಗಳನ್ನ ನೀವು ಅಳವಡಿಸ್ಕೋಬೇಕಾಯ್ತು, ಒಂದೇ ಬೆಳೆ ಇವತ್ತು ಬಿ ಡಬ್ಲ್ಯೂ ಎಚ್ ಒ ಅಡಿಕೆ ಬ್ಯಾನ್ ಅಂತ ಐತೆ, ನಾಳೆ ದಿನ ಏನು ಮಾಡ್ತೀರಾ ಅನ್ಬೋದು. ನೋಡಿ, ಈ ಮರ ಏಳ್ಸೋದ್ರೊಳಗಡೆ ನಾನು ಭೂಮಿನ ಫಲವತ್ತತೆ ಮಾಡಿದ್ದೀನಿ ನಾಲ್ಕು ವರ್ಷದಲ್ಲಿ. ನನ್ನ ಭೂಮಿಗೆ ಇವತ್ತು ಏನೇ ಹಾಕಿದ್ರು ಕೂಡ ನನ್ನ ಬಾಯಲ್ಲಿ ಕೇಳಬೇಡಿ ಸ್ವಾಮಿ, ಪ್ರತಿಯೊಬ್ಬರು ಮನೆಯಲ್ಲೂ ಅವ್ರ ಹೆಂಡ್ತಿನೇ ನಿಜವಾದ ಹೀರೋಗಳು. ಅವಳೇ ಹೇಳ್ತಾಳೆ, ಅವಳು ಮುಂಚೆ ಗಿಡ ನಡ್ತಿದ್ಲು, ಈಗ ಗಿಡ ನಡ್ತಾಗ ಅವಳಿಗೆ ಏನು ಕೃಷಿ ಬಗ್ಗೆ ಅನುಭವ ಇಲ್ಲ. ಎಷ್ಟೋ ಅಷ್ಟೋ ಎಷ್ಟು ಪಾಪ ಅವಳು ಅಲ್ಲಿ ಏನು ತಿಳ್ಕೊಂಡಿದ್ಲು, ಅವ್ರು ಅವ್ರ ಕೃಷಿ ಅವ್ರ ಊರಲ್ಲಿ ಹೆಂಗೆ ಮಾಡ್ತಿದ್ಲು. ಬಟ್ ಈಗ ಮ ನಮ್ಮ ಮನೆಗೆ ಬಂದಮೇಲೆ ಎಂಟು ವರ್ಷ ಆಯಿತು ಅವಳು ಮದುವೆ ಆಗಿ, ನಾನು ಅವಳ ಬಾಯಲ್ಲೇ ಕೇಳಿ ಅವಳು ಏನು ಹೇಳ್ತಾಳೆ ಅಂತ ಹೇಳವ್ವ ನೀನೇ. ನಾನು
ಆಗ ಎಲ್ಲ ಗಿಡ ಹಾಕಿದ್ರು ಸತ್ತೋಯ್ತಿದ್ವು.
ಹ್ಞೂ
ಈಗ ಏನು ಗಿಡ ಹಾಕಿದ್ರು ಚಿಗುರುತ್ತವೆ ಹೊರ್ತು ಒಂದು ಸಾಯೋದಿಲ್ಲ.
ಸಾಯಿಲ್ಲ.
ಹ್ಞೂ, ಚೆನ್ನಾಗಿ ಬತ್ತಾವೆ ಗಿಡಗಳು.
ಇದೇನಾರು ನಾನು ಹೇಳ್ಕೊಟ್ಬಿಟ್ಟು ಮಾಡಿಸ್ತದನವ ನಿನಗೆ?
ಇಲ್ಲ.
ಸಡನ್ನಾಗೆ ಕೊಟ್ಟಿದ್ದೀನಿ ಮಾತಾಡೋಕ್ಕೆ, ಯಾಕೆಂದರೆ ಅವಳಿಗೆ ಪಾಪ ಅಷ್ಟು ಕೃಷಿ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ನಮಗೆ ಎಷ್ಟು ಗೊತ್ತೋ ಅಷ್ಟು ಹೆಂಗೆ ಮಾಡಬೇಕೋ ಅದನ್ನು ಮಾಡ್ತಾ ಹೋದಾಳೆ. ಸೊ ಎಲ್ಲರೂ Nimma Halli Madhu YouTube channel support ಮಾಡಿ. ಇದೇ ರೀತಿ ನಾವು ಸತ್ಯಗಳನ್ನ ತಿಳಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿ.